ನೈಟ್ ಇದೆ, ಇನ್ನೊಂದ್ಸಲ ಮಾತಾಡು.
ಟಿವಿ ಕವರ್ ಮಾಡ್ಬೇಕಲ್ಲ, ಅದು ಹಂಗೆ ಬರುತ್ತೆ ಅಲ್ಲಿ.
ಪ್ಲೇ ಮಾಡೋದಾ?
ಹಾಂ, ಪ್ಲೇ ಮಾಡೋಣ.
ತಲೆ ಮೇಲೆ ಇಡ್ಲಾ? ರೀ ಅಂಬಿಕಾ, ರೀ ಅಂಬಿಕಾ, ಹೂ ಚೆಲ್ಲಾಗ್ತದೆ ನೋಡಿ, ಚೆಂಡು ಹೂವು ನಿಮ್ದೇ. ಎತ್ಕೊಂಡು, ಅಯ್ಯೋ ನಾನ್ ಎತ್ಕೊಂಡ್ರೆ ನಮ್ದು, ನೀವ್ ಎತ್ಕೊಂಡ್ರೆ ನಿಮ್ದು. ಹೊಡೆದ್ರೆ ಎರಡು, ನೋವಾದ್ರೆ ನಂದು, ನೋವಾಗ್ಲಿಲ್ಲ ಅಂದ್ರೆ ನಿಮ್ದು. ಏ ನಿಂತ್ಕೊಳ್ಳಿ, ಹೂವೆಲ್ಲ ಚೆಲ್ಲೋಗ್ತದೆ ನೋಡಿ. ಆಯ್ತು ನಿಂತ್ಕೊಳ್ಳಿ, ನಿಮ್ ಊರವ್ರು ಒಳ್ಳೆ ಜನ ಅಂತೀರಾ, ಮತ್ತೆ ಯಾಕೆ ಕುಡಿತಾರ? ನಿಂತ್ಕೊಳ್ರಿ. ಅಯ್ಯೋ ನಿಂತ್ಕೊಳ್ಳಿ ಪ್ಲೀಸ್, ನನ್ ಮಾತ್ ಕೇಳಿ, ನಾನೇನು ಮಾಡಲ್ಲ ನಿಮ್ಗೆ, ನಾನೇನು ಮಾಡಲ್ಲ ನಿಮ್ಗೆ, ನಿಂತ್ಕೊಳ್ಳಿ. ಏ ತುಂಬಾ ಒಳ್ಳೆ ಹುಡುಗಿರಿ, ನಿಂತ್ಕೊಳ್ರಿ. ಏ ನಿಂತ್ಕೊಳ್ಳಿ ನೋಡಿ, ಚೆಂಡು ಹೂವೆಲ್ಲ ಹೋಯ್ತು ಹೋಯ್ತು ಹೋಯ್ತು, ಕೆಜಿ ಗಟ್ಟಲೆ ಹೂವೆಲ್ಲ ಹೊಂಟೋಯ್ತು. ಆ ಹೊಂಟೋದ್ರೆ ಹೊಂಟೋಯ್ತದೆ ಅಂತಂದ್ರೆ ವೇಸ್ಟ್ ಆಗಲ್ವಾ? ನೋಡಿ ನೋಡಿ ಚೆಲ್ತು ನೋಡಿ, ಹೂವೆಲ್ಲ ಚೆಲ್ತು ನೋಡಿ, ಹೋಯ್ತು ನೋಡಿ, ಹೋಯ್ತು ನೋಡಿ. ನಿಂತ್ಕೊಳ್ಳಿ ಅಂಬಿಕಾ ಅವ್ರು, ನನ್ ಮಾತು ಕೇಳಿ ಪ್ಲೀಸ್ ಪ್ಲೀಸ್, ದಯಮಾಡಿ ನಿಂತ್ಕೊಳ್ಳಿ, ನಿಂತ್ಕೊಳ್ರಿ, ಅಯ್ಯೋ ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
Not ಇಲ್ಲಿ ಈ ಕಡೆ
The Rise of Ashoka dubbing ಮುಕ್ತಾಯ.
ಸತೀಶ್, ಈ ಕಡೆ ಕೈ ತೋರಿಸಿ ಹಂಗೆ ಒಂಚೂರು. ಹಾಂ, ಆ ಥರ ಒಂದು ನಿಮಿಷ ಹಂಗೆ ಅಲ್ಲಿ.
ಎರಡು ಬಿಟ್ರೆ, ಎರಡು ಬಿಟ್ರೆ
ನಾನು ಎತ್ಕೊಂಡ್ರೆ ನಂದು, ಎರಡು ಬಿಟ್ರೆ ನನಗೆ ನೋವಾದ್ರೆ ನಂದು, ನಿಮಗೆ ನೋವಾದ್ರೆ ನಿಮ್ದು.
ಏ ಹೋಗಯ್ಯ,
ಇವ್ನು ಯಾರೋ ದೊಡ್ಡ ಹುಚ್ಚ.
ಹಿಂದೆನೆ ಬರ್ತಿದ್ಯಾ?
ಅಯ್ಯೋ ಹೂ ಚೆಲ್ಲೋಗಿದೆ ನೋಡಿ.
ಚೆಲ್ಲಿರೋ ಹೂ ನಂದ ನಿಂದ?
ಅಲ್ಲ, ನಾನು ಎತ್ಕೊಂಡ್ರೆ ನಂದು, ನೀವ್ ಎತ್ಕೊಂಡ್ರೆ ನಿಮ್ದು.
ಎರಡು ಬಾರ್ಸಿದ್ರೆ?
ನನಗ್ ನೋವಾದ್ರೆ ನಮ್ದು, ನಿಮಗ್ ನೋವಾದ್ರೆ ನಿಮ್ದು.
ಏ ಹೋಗಯ್ಯ, ಯಾರೋ ಒಂದ್ ದೊಡ್ಡ ಹುಚ್ಚ.
ಮೇಡಮ್ ನನ್ ಮಾತ್ ಕೇಳಿ ಪ್ಲೀಸ್, ನನ್ ಮಾತ್ ಕೇಳಿ, ನಿಂತ್ಕೊಳ್ಳಿ ಪ್ಲೀಸ್. ನಾನೇ ನಿಮ್ ಕುಡಿತಾರೆ, ನಿಂತ್ಕೊಳ್ಳಿ.
ಏ ಹೋಗಯ್ಯ, ನಾನು ಹಿಂದೆ ಯಾಕೆ ಬರ್ತಾ ಇದ್ಯಾ?
ಚೆಂಡು ಮೇಲೆ ಚೆಲ್ಲೋಯ್ತಲ್ಲ ಮೇಡಮ್.
ಚೆಲ್ಲಿದ್ರೆ ನಂದು, ನಿನ್ಗೇನು? ಹೋಗು.
ಮೇಡಮ್ ಪ್ಲೀಸ್ ಪ್ಲೀಸ್ ನಿಂತ್ಕೊಳ್ಳಿ, ನನ್ ಮಾತ್ ಕೇಳಿ ಒಂದೇ ನಿಮಿಷ.
ಏ ಹೇಳ್ತಾ ಇದ್ದೀನಿ, ಹೋಗ.
ನಾನು ಅಂತ ಹುಡುಗಲ್ಲ, ನಿಂತ್ಕೊಳ್ಳಿ, ನಾನೇನ್ ತೊಂದರೆ ಕೊಡಲ್ಲ,
ಏ ನೀನ್ ಎಂತವನಾದ್ರೂ ಪರವಾಗಿಲ್ಲ, ಹೋಗಯ್ಯ.
ನಿಂತ್ಕೊಳ್ಳಿ ಮೇಡಮ್.
ಏ ಬೇಕಾಗಿಲ್ಲ, ನೀನ್ ನನ್ನ ಹಿಂದೆ ಬರ್ಬೇಡ.
ನಮ್ದು ಮುಗಿಯಲ್ಲ ಡಬ್ಬಿಂಗು.
<laughs>
ಓಕೆ, ಮುಗೀತು ಮುಗೀತು ಮುಗೀತು.
ಚೂರು ಇಂಟರ್ನಲ್.